ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್, ಜನಸೇವಕ ಬುಕ್ ಮಾಡಿ ಮನೆಯಲ್ಲಿಯೇ ಇ-ಖಾತಾ ಪಡೆಯಿರಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆಸ್ತಿ ದಾಖಲೆಗಳನ್ನು ನಿರ್ವಹಿಸುವುದು ಸವಾಲಾಗಿದೆ. ಈ ಕಾರಣದಿಂದ ಆಸ್ತಿ ದಾಖಲೆ ವಿತರಣೆಗಾಗಿ ಸರಳೀಕರಣಗೊಳಿಸಿದೆ. ಡಿಜಿಟಲೀಕರಣ ಮಾಡದ ಖಾತೆಗಳ ವಿವರಗಳ ಇ-ಖಾತಾ ಯೋಜನೆ ಜಾರಿಗೊಳಿಸಿದೆ. ಇದರಿಂದ ತೆರಿಗೆ ಪಾವತಿ ವ್ಯವಸ್ಥೆಯು ಸುಧಾರಣೆ ಆದಂತಾಗಿದೆ. ಈ ಉಪಕ್ರಮದಲ್ಲಿ ಆಸ್ತಿ ಮಾಲೀಕರಿಗೆ ಇ-ಖಾತಾ ಪಡೆಯಲು ಒಂದಷ್ಟು ಸರಳ ಉಪಾಯವನ್ನು ನೀಡಿದೆ. ನೀವು ಮನೆಯಲ್ಲಿಯೇ ಕೂತುಕೊಂಡು ಕರೆ ಮಾಡಿ ಬಿಬಿಎಂಪಿಯ ಇ-ಖಾತಾ ಪಡೆದುಕೊಳ್ಳಬಹುದಾಗಿದೆ. ಹೌದು, ಈ ಹೊಸ ಸೌಲಭ್ಯಗಳಿಂದ ಬೆಂಗಳೂರು ಆಸ್ತಿ ಮಾಲೀಕರು ಜನಸೇವಕರಿಂದ ಕರೆ ಮಾಡಿ ಕೇವಲ 3 ದಿನದಲ್ಲಿ ಇ-ಖಾತಾ ಪಡೆಯಬಹುದಾಗಿದೆ. ಅದಕ್ಕಾಗಿ ದೂರವಾಣಿ ಸಂಖ್ಯೆಯನ್ನು ಸಹ ನೀಡಲಾಗಿದೆ. ಆದ್ದರಿಂದ ನೀವು ಇ-ಖಾತಾ ಪಡೆಯಬಹುದು ಎಂದು bbmp ತಿಳಿಸಿದೆ. ಆಸ್ತಿ ಮಾಲೀಕರು 08049203888ಗೆ ಕರೆ ಮಾಡಬಹುದು. ಇಲ್ಲವೇ ಅವರ ವೆಬ್ಸೈಟ್ http:/janasevaka.karnataka.government.in ಮೂಲಕ ಸಂಪರ್ಕಿಸಿದರೆ ನಿಮ್ಮ ಮನೆಗೆ ಬಂದು ಇ-ಖಾತಾ ಅರ್ಜಿ ಸಲ್ಲಿಸುತ್ತಾರೆ. ನೀವು ಅಂತಿಮ ಈ ಖಾತೆಯನ್ನು 2-3 ದಿನಗಳಲ್ಲಿ ಪಡೆಯಬಹುದು. ಅದಕ್ಕಾಗಿ ನೀವು bbmp ಕಚೇರಿಗೆ ಭೇಟಿ ನೀಡಬೇಡಿ. ಯಾವ ಅಧಿಕಾರಿಗಳಿಗೂ ಕರೆ ಮಾಡುವ ಅಗತ್ಯ ಇರುವುದಿಲ್ಲ ಎಂದು bbmp ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ತಿಳಿಸಿದ್ದಾರೆ. ಈ ಖಾತಾ ಅರ್ಜಿಗೆ 45 ರೂಪಾಯಿ, ಪ್ರತಿ ಪುಟ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲು 5 ರೂಪಾಯಿ ಕೊಡಬೇಕು. ನಿಮ್ಮ ಮನೆ ಬಾಗಿಲಿಗೆ ಜನಸೇವಕ ಬಂದು ಸೇವೆ ನೀಡಲು 115 ರೂಪಾಯಿ ನೀಡಬೇಕು. ಜನಸೇವಕಕ್ಕೆ ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಸಂಖ್ಯೆ, ಆಸ್ತಿ ತೆರಿಗೆ ಸಂಖ್ಯೆ ಹಾಗೂ ಎಸ್ಎಎಸ್ ಅರ್ಜಿ ಸಂಖ್ಯೆ, ಸ್ವತ್ತಿನ ಕ್ರಮ, ನೋಂದಾಯಿತ ಪತ್ರ ಸಂಖ್ಯೆ ತಂತ್ರಾಂಶದಿಂದ ವಿದ್ಯುನ್ಮಾನವಾಗಿ ಪಡೆದುಕೊಳ್ಳುತ್ತೇವೆ. ಬೆಸ್ಕಾಂ ಖಾತೆ ಸಂಖ್ಯೆ ಖಾಲಿ ನಿವೇಶನಗಳಿಗೆ ಅಗತ್ಯವಿಲ್ಲ. ಸ್ವತ್ತಿನ ಛಾಯಾಚಿತ್ರ ಒದಗಿಸಬೇಕು. ಸಾಂಪ್ರದಾಯಿಕ ಖಾತೆ ಪ್ರಮಾಣಪತ್ರವನ್ನು ಎಲೆಕ್ಟ್ರಾನಿಕ್ ಆವೃತ್ತಿಯಲ್ಲಿ ನೀಡಲಾಗುತ್ತದೆ. ಈ ಸಂಬಂಧ ಆಸ್ತಿ ಮಾಲೀಕರು ಬೆಂಗಳೂರು 1 bbmp ಕಚೇರಿಗಳಿಗೆ ಅಲೆದಾಡಬೇಕಿತ್ತು. ಆನ್ಲೈನ್ ಮೂಲಕ ಅರ್ಜಿ ಹಾಕಿ ಕಾಯಬೇಕಿತ್ತು. ಸುಮಾರು 12 ಲಕ್ಷಕ್ಕೂ ಹೆಚ್ಚು ಸಾಂಪ್ರದಾಯಿಕ ಖಾತೆಗಳನ್ನು ಡಿಜಿಟಲೀಕರಣಗೊಳಿಸಲಾಗಿತ್ತು. ಆ ಪೈಕಿ ಸುಮಾರು 2 ಲಕ್ಷ ಖಾತೆಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಜನಸೇವಕದಂತಹ ಹೊಸ ಹೊಸ ವ್ಯವಸ್ಥೆ ಮೂಲಕ ಪರಿಣಾಮಕಾರಿಯಾಗಿ ಎಲ್ಲ ಇ ಖಾತೆ ನೀಡಲು bbmp ಪ್ಲಾನ್ ಮಾಡಿಕೊಂಡಿದೆ. ಮುಂದುವರೆದು ಕಟ್ಟಡ ಮಾಲೀಕರು ತಮ್ಮ ಆಸ್ತಿಗಳನ್ನು ಕಡಿಮೆ ಅಂದಾಜು ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಕಡಿಮೆ ತೆರಿಗೆ ಪಾವತಿಸುವುದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾಗರಿಕ ಸಂಸ್ಥೆಯು ಶೀಘ್ರದಲ್ಲೇ ಸುಮಾರು 2.5 ಲಕ್ಷದಿಂದ 3 ಲಕ್ಷ ಆಸ್ತಿಗಳಿಗೆ ನೋಟಿಸ್ ಜಾರಿ ಮಾಡಲು ನಿರ್ಧರಿಸಿದೆ. ನಿರ್ಮಾಣ ಪ್ರದೇಶವಾದ ನಿಜವಾದ ವಿಸ್ತೀರ್ಣವನ್ನು ಮರೆಮಾಚಿದ್ದಕ್ಕಾಗಿ ದಂಡದ ಜೊತೆಗೆ ನೋಟಿಸ್ಗಳು ಬರಲಿವೆ. ವಿಶೇಷ ಆಯುಕ್ತ ಮನೀಶ್ ಮೌದ್ಗಿಲ್ ಅವರ ಪ್ರಕಾರ ಸ್ವಯಂ ಮೌಲ್ಯಮಾಪನ ಯೋಜನೆ ಅಡಿಯಲ್ಲಿ ಮಾಲೀಕರು ಘೋಷಿಸಿದ ಆಸ್ತಿಯ ವಿಸ್ತೀರ್ಣವನ್ನು ಪರಿಶೀಲಿಸಲು bbmp ಡ್ರೋನ್ಗಳನ್ನು ಬಳಸಿತು ಮತ್ತು ಅನೇಕ ಕಡಿಮೆ ಘೋಷಿಸಿರುವುದು ಕಂಡುಬಂದಿದೆ. ಇದರ ಆಧಾರದ ಮೇಲೆ ನಾವು ಆಸ್ತಿ ಮಾಲೀಕರಿಗೆ ನೋಟಿಸ್ಗಳನ್ನು ನೀಡುತ್ತೇವೆ ಮತ್ತು ತೆರಿಗೆ ಬಾಕಿಗಳನ್ನು ಪಾವತಿಸಲು ಕೇಳುತ್ತೇವೆ ಎಂದು ಅವರು ಹೇಳಿದರು. ಮೂಲಗಳ ಪ್ರಕಾರ ಮಾಲೀಕರು ಸ್ವಯಂ ಮೌಲ್ಯಮಾಪನ ಮಾಡಿದ 20 ಲಕ್ಷ ಆಸ್ತಿಗಳಲ್ಲಿ ಸುಮಾರು 1/6 ಭಾಗದಷ್ಟು ನ್ಯೂನತೆಗಳು ಪತ್ತೆಯಾಗಿವೆ. ಉದಾಹರಣೆಗೆ, ಸ್ವಯಂ ಮೌಲ್ಯಮಾಪನ ಯೋಜನೆಯ ಅಡಿಯಲ್ಲಿ 5 ಮಹಡಿಗಳನ್ನು ಹೊಂದಿರುವ ಕಟ್ಟಡವು ಕೇವಲ 3 ಮಹಡಿಗಳನ್ನು ಹೊಂದಿದೆ ಎಂದು ಘೋಷಿಸಿತ್ತು. ನಗರ ವ್ಯಾಪ್ತಿಯಲ್ಲಿ bbmp ನಡೆಸಿದ ಡ್ರೋನ್ ಸಮೀಕ್ಷೆಯ ಸಮಯದಲ್ಲಿ ಇದನ್ನು ಗುರುತಿಸಲಾಗಿದೆ. bbmp ಆಸ್ತಿ ಮಾಲೀಕರಿಗೆ ಕಟ್ಟಡದ ಒಂದು ವಿಸ್ತೀರ್ಣಕ್ಕೆ ತೆರಿಗೆ ಪಾವತಿಸಲು ನಿರ್ದೇಶಿಸುತ್ತದೆ ಮತ್ತು ಅದಕ್ಕಾಗಿ ದಂಡ ವಿಧಿಸುತ್ತದೆ. ಕಳೆದ ವರ್ಷ ಆಸ್ತಿ ತೆರಿಗೆ ಬಾಕಿದಾರರಿಗೆ ಮಾಡಿದಂತೆ ಈ ಆಸ್ತಿ ಮಾಲೀಕರಿಗೆ ಬಾಕಿಗಳನ್ನು ಪಾವತಿಸಲು ನಾಗರಿಕ ಸಂಸ್ಥೆಯು ಒಂದು ಬಾರಿ ಇತ್ಯರ್ಥ ಯೋಜನೆಯನ್ನು ಸಹ ಅನ್ವಯಿಸಬಹುದು ಎಂದು ಮೂಲಗಳು ತಿಳಿಸಿವೆ. 2008ರಲ್ಲಿ ಪರಿಚಯಿಸಲಾದ ಎಸ್ಎಎಸ್ ಹಲವಾರು ಸಮಸ್ಯೆಗಳಿಂದ ಕೂಡಿದೆ. 2022ರಲ್ಲಿ ಹಿಂದಿನ bbmp, ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಿಬಿಎ ಹಾಗೂ ಎಸ್ಎಎಸ್ ಪೋರ್ಟಲ್ನಲ್ಲಿ ತಪ್ಪು ವಲಯ ವರ್ಗೀಕರಣಗಳ ಕಾರಣದಿಂದಾಗಿ ಸಾವಿರಾರು ಆಸ್ತಿ ಮಾಲೀಕರಿಗೆ ನೋಟಿಸ್ಗಳನ್ನು ನೀಡಿದ ನಂತರ ದೂರುಗಳ ಮಹಾಪೂರವೇ ಹರಿದು ಬಂದಿತ್ತು. ಕಳೆದ ವರ್ಷ bbmp ಆಸ್ತಿ ತೆರಿಗೆ ಬಾಕಿದಾರರಿಗೆ ಓಟಿಎಸ್ ಯೋಜನೆಯನ್ನು ಪರಿಚಯಿಸಿತು. ಸುಮಾರು 3.81 ಲಕ್ಷ ಆಸ್ತಿ ಮಾಲೀಕರು ತಮ್ಮ ತೆರಿಗೆ ಬಾಕಿ ಉಳಿಸಿಕೊಂಡಿರುವುದು ಕಂಡುಬಂದಿತ್ತು. ಬಾಕಿ ಮೇಲಿನ ಸಂಯುಕ್ತ ಬಡ್ಡಿಯನ್ನು ಮನ್ನಾ ಮಾಡುವ ಮೂಲಕ ಮತ್ತು ದಂಡವನ್ನು 50% ಕಡಿಮೆ ಮಾಡುವ ಮೂಲಕ ಪಾವತಿಸಲು ಅವಕಾಶವನ್ನು ಒದಗಿಸಲಾಗಿದೆ. ಒಟ್ಟಾರೆ ಮಹಾನಗರ ಪಾಲಿಕೆಯವರು ಹಲವು ಯೋಜನೆಗಳನ್ನು ಪರಿಚಯಿಸುತ್ತಲೇ ಇರುತ್ತಾರೆ. ಆದರೆ ನಮ್ಮ ಜನರಿಗೆ ಪೂರ್ಣ ಪ್ರಮಾಣದಲ್ಲಿ ಎಟುಕಿಸುತ್ತದೆಯೇ ಎಂದು ಕಾದು ನೋಡಬೇಕು. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.